ಪಾಠ ಎಂಟು ಕೃಷಿ. ಇದು ಐದನೇ ತರಗತಿಯ ಪಾಠ, ಈ ಸೆಮ್ಮಿನ ಕೊನೆಯ ಪಾಠ. ಈ ಒಂದು ಪದ್ಯವನ್ನು ನೀವು ಕೇಳಿರ್ತೀರ. ಇದು ಯಾರ ಬಗ್ಗೆ ಹಾಡಿರುವಂಥದ್ದು? ಇದು ನಮ್ಮ ರೈತರ ಬಗ್ಗೆ ಹಾಡಿರುವಂಥದ್ದು. ದೇಶದ ಬೆನ್ನೆಲುಬು ಅಂದರೆ ರೈತರು, ಅಂತಹ ಒಂದು ರೈತರ ಬಗ್ಗೆ ಹಾಡಿರುವಂಥದ್ದು. ಈಗ ನಾವು ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರೆ, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವ ಜನರನ್ನು ಗಮನಿಸಿದೆಯಾ? ಹೌದಾ? ಅವರು ಮಾಡುವ ಕೆಲಸಗಳನ್ನು ನೆನಪಿಸ್ಕೊಂಡು ನೀನಿಲ್ಲಿ ಬರಿಬೇಕು. ಭತ್ತದ ಗದ್ದೆಯಲ್ಲಿ ಸಸಿ ನೆಡುವುದನ್ನು ನೀನು ನೋಡಿದೀಯಾ? ಹೊಲಗಳಲ್ಲಿ ಕಳೆ ತೆಗೆಯುವುದು, ಭತ್ತದ ಸಸಿಗಳಿಗೆ ಗೊಬ್ಬರ ಚೆಲ್ಲುವುದು, ಗದ್ದೆ ಮತ್ತು ಹೊಲಗಳಿಗೆ ನೀರು ಬಿಡುವುದನ್ನು ನೋಡಿದ್ದೀರಾ? ಪ್ಲಾಟ್ನಲ್ಲಿ ದಾರ ಕಟ್ಟುವುದು, ಔಷಧಿ ಹೊಡೆಯುವುದು, ಹೌದಾ? ಇವೆಲ್ಲವನ್ನೂ ಕೂಡ ನೀನು ನೋಡಿರ್ತೀಯ. ಇನ್ನೂ ಇಲ್ಲಿ ನೋಡ್ಬೋದು, ಇಲ್ಲಿ ನಾವು ದಿನನಿತ್ಯ ನಾವು ಹೋಗ್ಬೇಕಾದ್ರೆ ಈ ಒಂದು ಭತ್ತದ ಗದ್ದೆಯಲ್ಲಿ ನಾಟಿ ಮಾಡುವವರನ್ನು ನಾವಿಲ್ಲಿ ನೋಡ್ಬೋದು, ಹೌದಾ? ನೆಕ್ಸ್ಟ್ ಬಂದರೆ ವಿವಿಧ ಜಿಲ್ಲೆಗಳಲ್ಲಿ ಬೆಳೆಯುವಂಥ ಪ್ರಮುಖ ಬೆಳೆಗಳನ್ನು ಇಲ್ಲಿ ನಾವು ನೋಡ್ಬೋದು. ಇದು ಯಾವ ನಿನ್ನ ಜಿಲ್ಲೆಗೆ ಸಂಬಂಧಪಡುತ್ತೆ ಆ ಜಿಲ್ಲೆಗೆ ಸಂಬಂಧಪಟ್ಟದ್ದನ್ನು ನೀನು ನೆನಪಿಟ್ಕೊಂಡು ಅಥವಾ ಅದನ್ನು ನೋಡ್ಕೊಂಡ್ಬಿಟ್ಟು, ನಾವು ವಿಜಯನಗರ ಜಿಲ್ಲೆಗೆ ಸೇರಿದವರಾಗಿರೋದ್ರಿಂದ ಈ ವಿಜಯನಗರ ಜಿಲ್ಲೆಯಲ್ಲಿ ಬೆಳೆಯುವಂತಹ ಬೆಳೆಗಳನ್ನು ನಾವು ಕೆಳಗೆ ಕೇಳಿರುವಂಥ ಕ್ವಶನ್ಸ್ಗಳು ಇವೆಲ್ಲ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಬೆಳೆಯುವಂತಹ ಬೆಳೆಗಳು ಭಾಳ ಇಂಪಾರ್ಟೆಂಟು. ಇವು ಎಕ್ಸಾಮಿಗೆ ಕೂಡ ಕೇಳ್ತಾರೆ. ಇಲ್ಲಿ ನಿನ್ನ ಜಿಲ್ಲೆಯ ಪ್ರಮುಖ ಬೆಳೆ, ನಮ್ಮ ಜಿಲ್ಲೆ ಇಲ್ಲಿ ವಿಜಯನಗರ ಜಿಲ್ಲೆ ಆಗಿರೋದ್ರಿಂದ ನಾನು ಜೋಳ, ಹತ್ತಿ, ಭತ್ತ, ತೊಗರಿ, ಸೂರ್ಯಕಾಂತಿ, ಕಬ್ಬು ಅದರಲ್ಲಿ ನೋಡಿಕೊಂಡು ಈಗಿನ ಪ್ರಶ್ನೆಗೆ ನಾನು ಉತ್ತರವನ್ನು ನೀಡಿರುವಂಥದ್ದು. ನೀವು ಯಾವ ಜಿಲ್ಲೆ ಬರ್ತೈತೆ ಆ ಜಿಲ್ಲೆಗೆ ಸಂಬಂಧಪಟ್ಟಂಥ ಬೆಳೆಗಳನ್ನು ನೀವಿಲ್ಲಿ ಬರೀಬೇಕು. ನೆಕ್ಸ್ಟ್ ಬಂದರೆ ಇವುಗಳನ್ನು ಹೊಂದಿಸಬೇಕು. ಫಸ್ಟು ಏನು ಮಾಡಬೇಕು ನಾವು? ಹೌದಾ? ಫಸ್ಟು ನಾವು ಇವೆಲ್ಲ ಹಂತಗಳನ್ನ ನೀವು ನೋಡ್ಕೋಬೇಕು. ಫಸ್ಟು ಹೊಲವನ್ನು ಉಳುಮೆ ಮಾಡಬೇಕು, ಆಮೇಲೆ ಬಿತ್ತನೆ ಮಾಡಬೇಕು, ಹೌದಾ? ಆಮೇಲೆ ನೀರು ಹಾಯಿಸ್ಬೇಕು, ಆಮೇಲೆ ಗೊಬ್ಬರ ಚೆಲ್ಲಬೇಕು, ಔಷಧಿ ಹೊಡಿಬೇಕು, ಹಕ್ಕಿಗಳನ್ನು ಮತ್ತೊಂದನ್ನು ಅವನ್ನ ಓಡಿಸಬೇಕು, ಪ್ರಾಣಿ ಪಕ್ಷಿಗಳಿಂದ ನಾವು ರಕ್ಷಣೆ ಕೊಡಬೇಕು, ನಂತರ ಕೊಯ್ಯಬೇಕು. ಈಗಳನ್ನು ಹಂತಗಳನ್ನು, ಇದೇ ಹಂತಗಳನ್ನು ನಾವೇನು ಮಾಡಬೇಕು, ಕೆಳಗೆ ಕೊಟ್ಟಿರುವಂಥದ್ರಲ್ಲಿ ಕ್ರಮವಾಗಿ ಬರಿಬೇಕು. ಬೆಳೆಗಳನ್ನು ಬೆಳೆಯಲು ನೆಲವನ್ನು ಉಳುಮೆ ಮಾಡಬೇಕು, ಬೆಳೆ ಬೆಳೆಯಲು ಬೀಜಗಳನ್ನು ಬಿತ್ತುವುದು, ಬೆಳೆಗಳನ್ನು ಚೆನ್ನಾಗಿ ಬೆಳೆಯಲು ನೀರನ್ನು ಹಾಯಿಸಬೇಕು, ಬೆಳೆಗಳು ಚೆನ್ನಾಗಿ ಬೆಳೆಯಲು ರಾಸಾಯನಿಕ ಅಥವಾ ಸಾವಯವ ಗೊಬ್ಬರವನ್ನು ಹಾಕಬೇಕು. ಪ್ರಾಣಿ, ಪಕ್ಷಿ, ಕೀಟಗಳ ಮತ್ತು ರೋಗಗಳಿಂದ ಬೆಳೆಯನ್ನು ನಾವು ರಕ್ಷಿಸಬೇಕು. ನಂತರ ಯಂತ್ರಗಳು ಅಥವಾ ಕೈಗಳಿಂದ ಬೆಳೆಗಳನ್ನು ನಾವು ಕಟಾವು ಮಾಡಬೇಕು. ಆರು ಹಂತಗಳಲ್ಲಿ ನಾವು ಬೆಳೆಯನ್ನು, ಒಂದು ಬೆಳೆಯನ್ನು ಆರು ಹಂತಗಳಲ್ಲಿ ನಾವು ಮಾಡಬೇಕಾಗ್ತದೆ. ಇಲ್ಲಿ ನಾವು ಕೃಷಿಕರನ್ನು ಮೂರು ವರ್ಗವಾಗಿ ನೋಡ್ತೀವಿ. ಒಂದು ಕೃಷಿ ಕಾರ್ಮಿಕರು, ಸಣ್ಣ ಕೃಷಿಕರು, ದೊಡ್ಡ ಕೃಷಿಕರು. ಕೃಷಿ ಕಾರ್ಮಿಕರು ಅಂದರೆ ಅವ್ರದ್ದು ಹೊಲ ಏನೂ ಇರಲ್ಲ, ಮನೆ ಅಷ್ಟೇ ಇರ್ತೈತೆ. ಅವ್ರು ಹೋಗ್ಬಿಟ್ಟು ಬೇರೆ ಹೊಲಗಳಲ್ಲಿ ಇಲ್ಲಿ ಮಾಡ್ತಿದ್ದಾರೆ ನೋಡ್ರಿ, ಈ ರೀತಿ ಅವ್ರು ಕರೆದಾಗ ಹೋಗಿ ಕೂಲಿ ಹೋಗಿ ಮಾಡುವಂಥವ್ರು ನಾವು ಕೃಷಿ ಕಾರ್ಮಿಕರು. ನೋಡಿ, ಬೇರೆ ಹೊಲಕ್ಕೆ ಹೋಗಿ ಕೂಲಿಯನ್ನು ಮಾಡುವಂಥವ್ರನ್ನ ನಾವು ಕೃಷಿ ಕಾರ್ಮಿಕರು ಅಂತ ಕರಿತೀವಿ. ಸಣ್ಣ ಕೃಷಿಕರು ಅಂತಂದರೆ ಸ್ವಲ್ಪ ಒಂದೆರಡು ಎಕರೆ ಜಮೀನು ಇರ್ತೈತೆ, ಅದರಲ್ಲಿ ತಮ್ಮದೇ ಆದ ಯಾವುದೇ ಟ್ಯಾಕ್ಟ್ರ್ ಸಹಾಯದಿಂದ ಯಾವುದೇ ಯಂತ್ರಗಳು ಬಾರದೆ ತಮ್ಮ ತಮ್ಮ ಕೆಲಸವನ್ನು ತಾವೇ ನೋಡ್ರಿ ಎರಡು ಎತ್ತುಗಳ ಮೂಲಕ ಉಳುಮೆ ಮಾಡಿ ಆ ಒಂದು ಎರಡು ಎಕರೆ ಜಮೀನಲ್ಲಿ ಬೆಳೆಯುವಂಥವ್ರನ್ನ ನಾವು ಸಣ್ಣ ಕೃಷಿಕರು ಅಂತ ಕರಿತೀವಿ. ನೆಕ್ಸ್ಟ್ ಬಂದರೆ ದೊಡ್ಡ ಕೃಷಿಕರು, ಅವ್ರ ಹತ್ರ ಸಾಕಷ್ಟು ಜಮೀನು ಇರ್ತೈತೆ, ಹದಿನೈದು ಇಪ್ಪತ್ತು ಎಕರೆ ಇರ್ತೈತೆ. ಒಂದು ಹತ್ರ ರಾಗಿ, ಒಂದು ಹತ್ರ ಜೋಳ, ಒಂದು ಹತ್ರ ಭತ್ತ, ಈ ರೀತಿ ಬೆಳೆಯೋರನ್ನ ನಾವು ದೊಡ್ಡ ಕೃಷಿಕರು ಅಂತ ಕರಿತೀವಿ. ಹೀಗೆ ಮೂರು ಹಂತದ ಕೃಷಿಕರನ್ನ ನಾವು ನೋಡ್ಬೋದು. ಇಲ್ಲಿ ರಂಗಮ್ಮ ಒಬ್ಬಳು ಕೂಲಿ ಕಾರ್ಮಿಕೆ ನೋಡಿ, ಇಲ್ಲಿ ಕುಡುಗೋಲು ಇಟ್ಕೊಂಡು ಬೇರೆ ಹೊಲಕ್ಕೆ ಹೋಗ್ತಿರುವಂಥದ್ದು. ಇಲ್ಲಿ ಜುಲೇಕಮ್ಮ ಅನ್ನೋಳು ಸಣ್ಣ ಕೃಷಿ ಕಾರ್ಮಿಕೆ, ಅಂದರೆ ಒಂದೆರಡು ಎಕರೆ ಜಮೀನನ್ನು ಹೊಂದಿ ಬೆಳೆಯುವಂಥಳು. ಇಲ್ಲಿ ಮಂಜಮ್ಮ ಅನ್ನೋಳು ದೊಡ್ಡ ಜಮೀನುಗಳನ್ನು ಹೊಂದಿ ಅಲ್ಲಿ ದನ ಕರುಗಳು, ಕುರಿಗಳು, ಕೋಳಿಗಳು ಎಲ್ಲವನ್ನ ಸಾಕ್ತಾಳೆ ಮತ್ತು ಯಂತ್ರಗಳನ್ನು ಬಳಸ್ತಾಳೆ, ಹೌದಾ? ರೇಷ್ಮೆಯನ್ನು ಸಾಕ್ತವಂಥದ್ದು ಎಲ್ಲವನ್ನ ಮಾಡುವಂಥದ್ದಕ್ಕೆ ಸಾಕಷ್ಟು ಜಮೀನಿದೆ, ಹಾಂ ಹತ್ತರಿಂದ ಹದಿನೈದು ಎಕರೆ ಜಮೀನಿದೆ. ಇವುಗಳನ್ನು ನಾವು ದೊಡ್ಡ ಕೃಷಿಕರು ಅಂತ ಕರಿತೀವಿ. ಇಲ್ಲಿ ರಂಗಮ್ಮ ಏನು ಕೃಷಿ ಕಾರ್ಮಿಕರು, ಜುಲೇಕಮ್ಮ ಸಣ್ಣ ಕಾರ್ಮಿಕರು, ಮಂಜಮ್ಮ ದೊಡ್ಡ ಕೃಷಿಕರು. ಇವುಗಳನ್ನು ಸರಿಯಾದ ಪಾತ್ರಗಳಿಗೆ ಹೊಂದಿಸ್ಬೇಕು ಅಂತ ಹೇಳಿದರೆ ಆ ರೀತಿ ನೀವು ಹೊಂದಿಸ್ಬೇಕು. ನೆಕ್ಸ್ಟ್ ಬಂದರೆ ಕೃಷಿ ಕಾರ್ಮಿಕರಿಗೆ ವರ್ಷ ಪೂರ್ತಿ ಕೆಲಸ ಸಿಗುತ್ತಾ? ಕಾರ್ಮಿಕರಿಗೆ ವರ್ಷ ಪೂರ್ತಿ ಕೆಲಸ ದೊರೆಯುವುದಿಲ್ಲ, ರೈಟ್. ಕೆಲವೊಮ್ಮೆ ಕೂಲಿ ಅಥವಾ ತುಂಬ ಕಡಿಮೆ ಇರುತ್ತೈತೆ, ರೈಟ್, ಹೌದಾ? ಕೃಷಿ ಕಾರ್ಮಿಕರು ತುಂಬ ಶ್ರೀಮಂತರ ಅಲ್ಲ, ತಪ್ಪು. ಅವರು ಕೂಡ ಕೃಷಿ ಕಾರ್ಮಿಕರು ಬಡವರು. ಇಲ್ಲಿ ನಿಮ್ಮೂರಿನಲ್ಲಿ ಒಂದಿಬ್ಬರ ಕೃಷಿ ಕಾರ್ಮಿಕರನ್ನ ಭೇಟಿ ಮಾಡಬೇಕು. ಅಂದರೆ ಕೃಷಿ ಮಾಡುವಂಥವ್ರನ್ನ, ಕಾರ್ಮಿಕರನ್ನ, ಅಂದರೆ ಕೆಲಸಕ್ಕೂ ದಿನ ಕೆಲಸಕ್ಕೆ ಹೋಗುವಂಥವ್ರನ್ನ ಭೇಟಿ ಮಾಡಬೇಕು. ಅವ್ರು ಎದುರಿಸ್ತಿರುವಂಥ ಸಮಸ್ಯೆಯನ್ನು ಬರಿಬೇಕು, ಅವ್ರಿಗೆ ಹೇಳುವಂಥದ್ದನ್ನು ಬರಿಬೇಕು. ನೋಡಿರಿ, ಪ್ರತಿದಿನ ಕೂಲಿ ಕೆಲಸ ಸಿಗುವುದಿಲ್ಲ ಅಂತ ಹೇಳ್ತಾರೆ, ಮಳೆ ಗಾಳಿ ಎನ್ನದೇ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾರೆ, ಹೌದಾ? ನೆಕ್ಸ್ಟ್ ಬಂದರೆ ಆ ಕೃಷಿ ಕಾರ್ಮಿಕರಿಗೆ ಸಮಸ್ಯೆಗಳಿಗೆ ಪರಿಹಾರ ಏನು? ದಿನದ ಕೂಲಿಯನ್ನು ಹೆಚ್ಚಿಸಬೇಕು, ದಿನ ನಾವು ಕೊಡುವಂಥ ಕೂಲಿಯನ್ನು ಹೆಚ್ಚಿಸಬೇಕು, ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಹಣದ ರೂಪದಲ್ಲಿ ಅವರಿಗೆ ನೀಡಬೇಕು, ಆರೋಗ್ಯದ ಭದ್ರತೆಯನ್ನು ನಾವು ನೀಡಬೇಕು. ಅದ್ರ ಜೊತೆಗೆ ನಮ್ಮ ಸರ್ಕಾರ ಹಾಕಿಕೊಂಡಿರುವಂಥ ಯೋಜನೆಗಳು ಇವನ್ನಾದರೂ ನೀವು ಬರ್ಕೋಬೋದು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕನಿಷ್ಠ ವೇತನ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಒಬ್ಬ ವ್ಯಕ್ತಿಗೆ ಮುನ್ನೂರ ಐವತ್ತು ರೂಪಾಯಿಯನ್ನು ಸರ್ಕಾರ ನಿಗದಿಪಡಿಸಿದೆ. ಇದಕ್ಕಿಂತ ಕಡಿಮೆ ಕೂಲಿಯನ್ನು ಯಾರೂ ಕೊಡಬಾರ್ದು. ಇದು ಕೃಷಿ ಕಾರ್ಮಿಕರಿಗೆ ಸರ್ಕಾರ ನೀಡಿರುವಂಥ ಒಂದು ಕಾಯ್ದೆ. ನೆಕ್ಸ್ಟ್ ಉದ್ಯೋಗ ಖಾತ್ರಿ ಯೋಜನೆ. ನಿಮ್ಮ ಮನೆಗಳಲ್ಲಿ ಕೇಳ್ತಿರ್ಬೋದು, ಇವತ್ತು ಉದ್ಯೋಗ ಖಾತ್ರಿ ಯೋಜನೆ ಇದೆ, ನಮ್ಮ ಅಪ್ಪಾಜಿ ಹೋಗೈತೆ ಅಂತ. ಅಲ್ಲಿ ಪ್ರತಿ ವರ್ಷ ನೂರು ದಿನಗಳನ್ನು ಅವರಿಗಾಗಿ, ಕೃಷಿ ಕಾರ್ಮಿಕರಿಗಾಗಿ ಮೀಸಲಿಡಬೇಕು, ಕೃಷಿ ಕಾರ್ಮಿಕರಿಗಾಗಿ ಮೀಸಲಿಡಬೇಕು ಅಂತೇಳಿ ಹೇಳಿರುವಂಥ ಎರಡು ಕಾಯ್ದೆಗಳನ್ನು ನಾವಿಲ್ಲಿ ಬರಿಬೋದು, ಅವಕ್ಕೆ ಪರಿಹಾರವನ್ನು ಕೂಡ ಬರಿಬೋದು. ನೆಕ್ಸ್ಟ್ ಸಣ್ಣ ಕೃಷಿಕರ ಬಗ್ಗೆ ಇರುವಂಥದ್ದು. ಸಣ್ಣ ಕೃಷಿಕರ ಸಮಸ್ಯೆಗಳಿಗೆ ಪರಿಹಾರ ನೋಡ್ರಿ, ಇಲ್ಲಿ ಅನೇಕ ಪರಿಹಾರಗಳಿವೆ. ಅವುಗಳಿಗೆ ಶಿಕ್ಷಕರ ನೆರವನ್ನು ಪಡೆದು ಅವುಗಳನ್ನು ಪಟ್ಟಿ ಮಾಡು ಅಂತ ಹೇಳಿದ್ದಾರೆ. ಇಲ್ಲಿ ಸಣ್ಣ ಕೃಷಿಕರಿಗೆ ಸಮಸ್ಯೆಗಳನ್ನು ಪರಿಹಾರ ಕೈಗೊಳ್ಳಲಿಕ್ಕೆ ಬೆಳೆ ಸಾಲ ಅಂತ ಪ್ರತಿ ಎಕರೆಗೆ ಮೂವತ್ತು ಸಾವಿರವನ್ನು ಸರ್ಕಾರ ನೀಡ್ತಿದೆ. ಕೃಷಿ ಸಾಲ ಅಂತ ಕೃಷಿ ಭೂಮಿ ವಿಸ್ತೀರ್ಣಕ್ಕನುಗುಣವಾಗಿ ಸಾಲವನ್ನು ಕೊಡ್ತಿದೆ. ಕಾಲುವೆಗಳ ಮೂಲಕ ನೀರಿನ ಸೌಲಭ್ಯವನ್ನು ಒದಗಿಸಿದೆ. ನೀವು ನೋಡ್ತಿರ್ಬೋದು, ನಿಮ್ಮ ಊರಿನಲ್ಲಿ ಕಾಲುವೆಗಳಿದ್ದಾವೆ ಅಂದರೆ ಅವನ್ನ ನಾವು ಚಾನಲ್ ಅಂತ ಕರಿತೀವಿ. ನೆಕ್ಸ್ಟ್ ಗಂಗಾ ಕಲ್ಯಾಣ ಯೋಜನೆಯ ಮೂಲಕ ರಿಯಾಯಿತಿ ದರದಲ್ಲಿ ಕೊಳವೆ ಬಾವಿಗಳನ್ನು ಕೊರೆಸಿಕೊಡ್ತಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಮೂಲಕ ಕೇಂದ್ರ ಸರ್ಕಾರವು ಕೃಷಿ ಬೆಳವಣಿಗೆಗೆ ವಿಮೆಯನ್ನು, ಕೃಷಿ ಬೆಳೆಗಳಿಗೆ ವಿಮೆಯನ್ನು ಕೂಡ ನೀಡಲಾಗ್ತಿದೆ. ಇವುಗಳನ್ನು ನಾವು ಪಾಯಿಂಟ್ ವೈಸನ್ನು, ಅವ್ರು ಕೇಳಿರೋದು ಮೂರು ಪಾಯಿಂಟ್ ಕೇಳಿದರೆ ನೀವು ಮೂರು ಪಾಯಿಂಟನ್ನು ಯಾವುದಾದ್ರೂ ಮೂರು ಪಾಯಿಂಟನ್ನು ಇದರಲ್ಲಿ ನೀವು ಬರಿಬೋದು. ನೆಕ್ಸ್ಟ್ ಬಂದರೆ ದೊಡ್ಡ ಕೃಷಿಕರ ಬಗ್ಗೆ ಕೇಳಿರುವಂಥದ್ದು. ದೊಡ್ಡ ಕೃಷಿಕರು ಬ್ಯಾಂಕ್ಗಳಿಂದ ಪಡೆಯುವಂಥ ಸಾಲ ಸೌಲಭ್ಯಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ನೋಡ್ರಿ, ಇಲ್ಲಿ ಬ್ಯಾಂಕ್ಗಳು ಕೊಡುವಂಥ ಸಾಲ ಸೌಲಭ್ಯಗಳು ಕೃಷಿ ಸಾಲ ಅಥವಾ ಬೆಳೆ ಸಾಲವನ್ನು ಕೊಡ್ತೈತೆ, ಕೃಷಿ ಯಂತ್ರೋಪಕರಣಗಳ ಖರೀದಿಗೆ ಸಾಲವನ್ನು ಕೊಡ್ತದೆ, ರೇಷ್ಮೆ ಸಾಕಾಣಿಕೆಗೆ ಸಾಲವನ್ನು ಕೊಡ್ತದೆ, ಟ್ರ್ಯಾಕ್ಟರ್ ಬೇಕು ಅಂದ್ರೆ ಅವ್ರಿಗೆ ಸಾಲ ಕೊಡ್ತಿದೆ, ಬೆಳೆ ಸಾಲದ ಮೇಲೆ ವಿಮೆಯನ್ನು ಕೂಡ ಆ ಬ್ಯಾಂಕ್ಗಳು ನೀಡ್ತಿರುವಂಥದ್ದು, ಕೃಷಿ ಬ್ಯಾಂಕರು ಕೃಷಿಕರಿಗೆ ನೀಡ್ತಿರುವಂಥ ಬ್ಯಾಂಕ್ ಸೌಲಭ್ಯಗಳು. ಇಲ್ಲಿ ಕೃಷಿ ಭೂಮಿಯಲ್ಲಿ ಮಳೆ ಆಧಾರಿತ ಭೂಮಿ ಅಂದರೆ ಈ ರೀತಿ ಇರ್ತತೆ, ನೀರಾವರಿ ಭೂಮಿ ಅಂದರೆ ಇದಿರ್ತೈತೆ. ಅಂದರೆ ಮಳೆ ಆಧಾರಿತ ಭೂಮಿ ಆದರೆ ತುಂಬ ಮಳೆಯನ್ನೇ ಆಧರಿಸಿ ನಾವು ಬೆಳಿಬೇಕಾಗ್ತದೆ. ನೀರಾವರಿ ಅಂತಂದರೆ ನಮಗೆ ಬೇಕಾದ ಟೈಮಲ್ಲಿ ಮಳೆ ಕೈ ಕೊಟ್ಟಾಗ ನೀರನ್ನು ಹಾರಿಸಿ ನಾವು ಬೆಳಿಬೋದು. ಇಲ್ಲಿ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿಯನ್ನು ಇಲ್ಲಿ ನೋಡ್ಬೋದು, ಚಿತ್ರದಲ್ಲೇ ನೀವು ನೋಡ್ಬೋದು.
ಇದು ಹನಿ ನೀರಾವರಿಯಿಂದ ಬೆಳೀತಿರುವಂಥದ್ದು, ಇದು ತುಂತುರು ನೀರಾವರಿಯಿಂದ ಬೆಳೀತಿರುವಂಥದ್ದು. ಇಲ್ಲಿ ಕೇಳಿದರೆ ಹನಿ ನೀರಾವರಿ ಹಾಗೂ ತುಂತುರು ನೀರಾವರಿ ಬಳಸಿ ಬೆಳೆಯಲಾಗುವ ಬೆಳೆಗಳನ್ನು ಪಟ್ಟಿ ಮಾಡು. ಇಲ್ಲಿ ನೋಡ್ಬೋದು, ಹನಿ ನೀರಾವರಿ ತೆಂಗು, ಹೌದಾ, ಮಾವು, ಅಡಿಕೆ, ಕರಿಬೇವು, ಏಲಕ್ಕಿ, ದಾಲ್ಚಿನ್ನಿ, ಇನ್ನು ಭಾಳಷ್ಟನ್ನು ನಾವು ಬೆಳಿಬೋದು. ಅಂದರೆ ಬಾಳೆ, ಇವೆಲ್ಲವೂ ಕೂಡ ಹನಿ ನೀರಾವರಿಯಿಂದ. ತುಂತುರು ನೀರಾವರಿ ಅಂದರೆ ಆದಷ್ಟು ಕೂಡ ಬೆಳೆಗಳು ಬರ್ತವೆ. ರಾಗಿ, ಜೋಳ, ಸಾವೆ, ಹುಳ್ಳಿ, ಹೆಸರುಕಾಳು, ಕಡಲೆಕಾಳು, ಶೇಂಗಾ, ಸಾಕಷ್ಟು ಇನ್ನೂ ಕೂಡ ಬೆಳಿಬೋದು. ಏನೋ ತೊಗರಿ ಎಲ್ಲವನ್ನೂ ಕೂಡ ನಾವು ಬೆಳಿತೀವಿ. ಇಲ್ಲಿ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಉಪಯೋಗಗಳನ್ನು ಪಟ್ಟಿ ಮಾಡು ಅಂತ ಹೇಳಿದ್ದಾರೆ. ಹನಿ ನೀರಾವರಿ ಕಡಿಮೆ ಪ್ರಮಾಣದಲ್ಲಿ ಬಳಕೆ ಆಗ್ತದೆ. ಇದು ಮಣ್ಣಿನ ಸವಕಳಿ ಕಡಿಮೆ, ಸಸ್ಯಕ್ಕೆ ಬೇಕಾದಷ್ಟು ನೀರನ್ನು ಕೊಡ್ತದೆ. ಇಲ್ಲಿ ಬಂದರೆ ತುಂತುರು ನೀರಾವರಿ ಸಾಮೂಹಿಕ ಬೆಳವಣಿಗೆ ಬೆಳೆಗಳಿಗೆ ಅನುಕೂಲವಾಗ್ತದೆ, ಇವುಗಳಿಗೆ ಅನುಕೂಲವಾಗ್ತದೆ. ಇಲ್ಲಿ ನಾವು ವಿಶೇಷವಾಗಿ ನೋಡಬೇಕಪ್ಪ ಅಂದರೆ ಹನಿ ನೀರಾವರಿ ಉಪಯೋಗಗಳು ಅಂದರೆ ನೀರು ಹನಿಗಳ ಮೂಲಕ ಇಳಿದು ಬೇರುಗಳ ಬಳಿ ನೇರವಾಗಿ ಮಣ್ಣಿನಲ್ಲಿ ವಿತರಿಸಲ್ಪಡುತ್ತದೆ. ನೆಕ್ಸ್ಟು ಹನಿ ನೀರಾವರಿ ವಿಧಾನವು ದೊಡ್ಡ ಪ್ರಮಾಣದ ಕೃಷಿ ಕೃಷಿಗೆ ನೋಡಿರಿ, ದೊಡ್ಡ ಪ್ರಮಾಣದ ಕೃಷಿಗೆ ಅಂದರೆ ಭಾಳಷ್ಟು ಗಿಡಗಳಿಗೆ ನಾವು ಹನಿ ನೀರಾವರಿಯಿಂದ ಏನು ಮಾಡ್ಬೋದು, ಒಂದು ಎಕರೆ ಮಾಡುವಂಥವ್ರು ಎರಡು ಎಕರೆಯನ್ನು ಹನಿ ನೀರಾವರಿಯಿಂದ ಮಾಡ್ಬೋದು. ಸಾಕಷ್ಟು ನಮ್ಮಲ್ಲಿ ಬೋರ್ವೆಲ್ಲಲ್ಲಿ ನೀರಿದೆ ಅಂದರೆ ಮಾಡ್ಬೋದು. ಒದಗಿಸಲು ಹೆಚ್ಚು ಪರಿಣಾಮಕಾರಿ ವಿಧಾನವಾಗಿದೆ. ಹನಿ ನೀರಾವರಿ ನೀರು ಸಂರಕ್ಷಿಸಲು ಸಹಾಯ ಮಾಡ್ತದೆ. ಇಲ್ಲಿ ನೀರು ಯಾವುದೇ ಕಾರಣಕ್ಕೂ ಪೋಲಾಗುವುದಿಲ್ಲ. ಇವು ಹನಿ ನೀರಾವರಿಯ ಉಪಯೋಗಗಳು. ಅದೇ ರೀತಿ ಬಂದರೆ ತುಂತುರು ನೀರಾವರಿಯ ಉಪಯೋಗಗಳನ್ನು ನೋಡೋದಾದರೆ, ತುಂತುರು ನೀರಾವರಿ ಸೇಮ್ ನೈಸರ್ಗಿಕವಾಗಿ ನಮಗೆ ಮಳೆ ಯಾವ ರೀತಿ ಆಗುತ್ತೋ ಅದೇ ರೀತಿ ಮಳೆಯನ್ನು ಮಳೆ ನೀರನ್ನು ಒದಗಿಸ್ಕೊಡ್ತದೆ. ತುಂತುರು ನೀರಾವರಿ ಎಲ್ಲ ಬೆಳೆಗಳಿಗೂ ಸಮನಾಗಿ ನೀರು ಬೀಳುವಂತೆ ವ್ಯವಸ್ಥೆಯಿಂದ ಕೂಡಿದೆ. ಇವುಗಳನ್ನು ನೀವು ಬೆಳಿಬೋದು, ಇವುಗಳನ್ನು ನಾವು ಬರಿಬೋದು. ನೆಕ್ಸ್ಟ್ ಬಂದರೆ ಇಲ್ಲಿ ಎರಡು ವಿಧವನ್ನು ನೋಡ್ಬೋದು. ಸಾವಯವ ಕೃಷಿ ಅಂದರೆ ನಮ್ಮ ಮನೆಯಲ್ಲಿ ಗೊಬ್ಬರ, ಎಲೆ ಇವುಗಳನ್ನೆಲ್ಲ ಬೆರೆಸಿ ಮಾಡುವಂಥದ್ದು. ರಾಸಾಯನಿಕ ಗೊಬ್ಬರ ಅಂದರೆ ಕೆಮಿಕಲ್ನಿಂದ ಮಾಡುವಂಥದ್ದು. ಇಲ್ಲಿ ನೋಡ್ಬೋದು, ಇದು ಕೊಟ್ಟಿಗೆ ಮತ್ತು ತಿಪ್ಪೆ ಗೊಬ್ಬರಗಳನ್ನು ಕೃಷಿ ಭೂಮಿಗೆ ಬಳಸಲಾಗ್ತದೆ. ಇದು ಸಾವಯವ ಕೃಷಿಗೆ ಬರಿಬೇಕು. ನೆಕ್ಸ್ಟು ಎರೆಹುಳು ಗೊಬ್ಬರಗಳನ್ನು ಮಣ್ಣಿನ ಪೋಷಕಾಂಶ ಹೆಚ್ಚಿಸಲು ಉಪಯೋಗಿಸಲಾಗ್ತದೆ. ಇದು ಕೂಡ ಸಾವಯವ ಕೃಷಿಗೆ ಸಂಬಂಧಪಟ್ಟಂತೆ ಬರೀಬೇಕು. ನೆಕ್ಸ್ಟ್ ಬಂದರೆ ಹಸಿರೆಲೆ, ಒಣಗಿದ ತರೆ ಗೆಲೆಗಳನ್ನು ನಾವು ಕೃಷಿಯಲ್ಲಿ ಬಳಸಲಾಗ್ತದೆ. ಇವು ಸಾವಯವ ಕೃಷಿಗೆ ಉದಾಹರಣೆ ಆದರೆ, ಇನ್ನು ಉಳಿದಿರುವಂಥವು ಇದೊಂದು ಏನು ಉಳಿದಿದೆ, ಇದೊಂದು ಉಳಿದಿದೆ. ಇವು ರಾಸಾಯನಿಕ ಕೃಷಿಗೆ ಬಳಸುವಂಥದ್ದು. ಅಂದರೆ ರಾಸಾಯನಿಕ ಗೊಬ್ಬರಗಳನ್ನು ಬಳಸಲಾಗ್ತದೆ, ರಾಸಾಯನಿಕ ಪೀಡೆನಾಶಕಗಳನ್ನು ಸಿಂಪಡಣೆ ಮಾಡಲಾಗ್ತದೆ. ಇವನ್ನು ಕಾರ್ಖಾನೆಗಳಲ್ಲಿ ಸಿದ್ಧಪಡಿಸ್ತಾರೆ. ಇದು ರಾಸಾಯನಿಕ ಗೊಬ್ಬರಗಳು.
ನೆಕ್ಸ್ಟ್ ಬಂದರೆ ಸಾಂದ್ರ ಬೇಸಾಯ ಅಂತ ಕರಿತೀವಿ. ಜೋಳ, ಭತ್ತ, ರಾಗಿ, ಸೂರ್ಯಕಾಂತಿ ಇವನ್ನೆಲ್ಲ ಬೆಳೆಯುವುದನ್ನು ನಾವು ಸಾಂದ್ರ ಬೇಸಾಯ. ಅಂದರೆ ವರ್ಷಕ್ಕೆ ನಾವು ಎರಡು ಮೂರು ಬೆಳೆಗಳನ್ನು ತಗೊಂತೀವಿ. ಮಿಶ್ರ ಬೇಸಾಯ ಅಂದರೆ ಇವುಗಳನ್ನು ನೋಡ್ಬೋದು, ಇಲ್ಲಿ ನೋಡ್ಬೋದು. ಇಲ್ಲಿ ಮಿಶ್ರ ಬೇಸಾಯದಲ್ಲಿ ಕೃಷಿ ಕಾರ್ಯ ಮತ್ತು ಉಪಕಸುಬುಗಳನ್ನು ನೋಡ್ಬೋದು. ಮಾವು ಇರೋರು ದನಕರುಗಳನ್ನು ಅದರೊಳಗೆ ಸಾಕ್ತಾರೆ. ನುಗ್ಗೆ ಜೊತೆಗೆ ರೇಷ್ಮೆನೂ ಕೂಡ ಮಾಡ್ತಾರೆ. ಚೆಂಡಿ ಹೂವು ಜೊತೆಗೆ ಜೇನುತುಪ್ಪ ಸಾಕಾಣಿಕೆ, ಜೇನು ಸಾಕಾಣಿಕೆನೂ ಮಾಡ್ತಾರೆ. ತೆಂಗು ಇರೋ ಕಡೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆನೂ ಮಾಡ್ತಾರೆ. ಇವು ಎರಡು ಮಿಶ್ರ ಬೇಸಾಯವನ್ನು ಮಾಡುವಂಥದ್ದು. ನೆಕ್ಸ್ಟ್ ತೋಟಗಾರಿಕೆ. ಇಲ್ಲಿ ತೋಟಗಾರಿಕೆಯಲ್ಲಿ ಏನು ಮಾಡ್ತಾರೆ, ತೋಟದ ಜೊತೆಗೆ ಪಪ್ಪಾಯಿ, ಟೊಮಾಟೊ, ಮಾವು, ಬೆಂಡೆಕಾಯಿ, ಕಲ್ಲಂಗಡಿ, ನುಗ್ಗೆ, ಬೀನ್ಸು, ಆಲೂಗೆಡ್ಡೆ ಇವುಗಳನ್ನು ಕೂಡ ಏನು ಮಾಡ್ತಾರೆ ಅವರು ತೋಟಗಾರಿಕೆಯಲ್ಲಿ ಹಣ್ಣುಗಳು ಮತ್ತು ತರಕಾರಿಗಳನ್ನು, ಹೂಗಳನ್ನು ಬೆಳೀತಾರೆ. ಹಣ್ಣುಗಳನ್ನು ಬೆಳೀತಾರೆ, ತರಕಾರಿಯನ್ನು ಬೆಳೀತಾರೆ, ಹೂಗಳನ್ನು ಬೆಳೀತಾರೆ. ನೋಡ್ರಿ, ಇಲ್ಲಿ ನಾನು ಬಳದ್ ಬರೋದ್ದೀನಿ ಯಾವುದೋ ಚೆಂಡಿ ಹೂವು, ಚೆಂಡಿ ಹೂವನ್ನು ಬೆಳೀತಾರೆ, ನುಗ್ಗೆಯನ್ನು ಬೆಳೀತಾರೆ, ಮಾವು ಬೆಳೀತಾರೆ, ಆಲೂಗೆಡ್ಡೆ ಬೆಳೀತಾರೆ. ಇವೆಲ್ಲವನ್ನು ಕೂಡ ನೀವಿಲ್ಲಿ ಬರಿಬೋದು. ಇಲ್ಲಿ ಇದು ಯಾವ ಬೇಸಾಯ ನೋಡ್ರಿ, ಇಲ್ಲಿ ಹಸುಗಳನ್ನು ಸಾಕಿರುವಂಥದ್ದು ಹಸು ಸಾಕಾಣಿಕೆ ಅಂತ ಕರಿತೀವಿ. ಇದು ತೋಟದ ಬೇಸಾಯ. ಇದನ್ನು ನಾವು ತ್ರೈಮಾಸಿಕ ಬೇಸಾಯ ಅಥವಾ ಅವ್ರು ಹೇಳ್ದಂಗೆ ಸಾಂದ್ರ ಬೇಸಾಯ ಅಂತ ಕರಿತೀವಿ. ಸಾಂದ್ರ ಬೇಸಾಯ ಇದು ಯಾಕೆಂದರೆ ಇದು ಜೀವನಾಧಾರ ಬೇಸಾಯ. ವರ್ಷಕ್ಕೆ ಎರಡು ಮೂರಿಂದ ಬೆಳೆಯನ್ನು ತೆಗಿತೀವಿ. ಇದು ತರಕಾರಿಯ ಬೇಸಾಯ ಅಂದರೆ ವಿವಿಧ ತರಕಾರಿಗಳನ್ನು ನಾವು ಒಂದೇ ಭೂಮಿಯಲ್ಲಿ, ಸಣ್ಣ ಭೂಮಿಯಲ್ಲಿ ಬೆಳೆಯುವಂಥದ್ದು. ನೆಕ್ಸ್ಟ್ ಇದು ಮಿಶ್ರ ಬೇಸಾಯ. ಅವ್ರು ಹೇಳ್ದಂಗೆ ಒಂದು ಮಾವನ್ನು ಹಾಕಿರ್ತೀವಿ ಅಥವಾ ತೆಂಗನ್ನು ಹಾಕಿರ್ತೀವಿ, ಅದರೊಳಗೆ ಕುರಿ ಕೋಳಿಯನ್ನು ಸಾಕುವಂಥದ್ದು, ಇವೆಲ್ಲವನ್ನು ಕೂಡ ನಾವು ಮಿಶ್ರ ಬೇಸಾಯ. ಇಲ್ಲಿ ಪ್ಲಾಂಟೇಶನ್ ಮೂಲಕ ಹೂಗಳ ಬೇಸಾಯ, ಹೂವು ಬೆಳೆಯುವ ಬೇಸಾಯ ಪದ್ಧತಿ ಅಥವಾ ಹೂ ತೋಟಗಾರಿಕೆ ಅಂತಲೂ ಕೂಡ, ಹೂವಿನ ತೋಟಗಾರಿಕೆ ಅಂತಲೂ ಕೂಡ ನಾವು ಇಲ್ಲಿ ಕರಿತೀವಿ. ನೆಕ್ಸ್ಟ್ ಬಂದರೆ ಇಲ್ಲಿ ಧಾನ್ಯಗಳನ್ನು ಸಂರಕ್ಷಣೆ ಮಾಡೋದರ ಅಗತ್ಯ ಏನು ಅಂತಂದರೆ, ಧಾನ್ಯಗಳ ಸಂರಕ್ಷಣೆಯಿಂದ ಹೆಚ್ಚು ಬೆಲೆ ಸಿಕ್ಕಾಗ ಮಾರ್ಬೋದು. ಮತ್ತು ಅತ್ಯಂತ ಹೆಚ್ಚು ಸಂರಕ್ಷಣೆ ಮಾಡೋದರಿಂದ ಧಾನ್ಯ ಸುರಕ್ಷಿತವಾಗಿರ್ತೈತೆ, ತೂಕನೂ ಕೂಡ ಇಳಿಮುಖ ಆಗೋದಿಲ್ಲ ಒಂದು. ಎರಡನೇ ಪಾಯಿಂಟ್ ಹೇಳ್ಬೇಕಪ್ಪ ಅಂದರೆ, ಆಹಾರ ಧಾನ್ಯ ಸುರಕ್ಷಿತವಾಗಿದ್ದರೆ ಕೊಳ್ಳುವವರು ಏನು ಮಾಡ್ತಾರೆ, ಈ ಕೊಳ್ಳುವವರು ಇದ್ದಾರಲ್ಲ, ಈ ಕೊಳ್ಳುವವರು ಪುನಃ ಮಾರಾಟ ಮಾಡೋದು ಅವರಿಗೂ ಕೂಡ ಅನುವ ಅನುಕೂಲವಾಗ್ತದೆ. ಮತ್ತು ಅವರು ಕೂಡ ಬಳಸಬೇಕು ಅಂತಂದರೆ ಬಳಸಲಿಕ್ಕೂ ಕೂಡ ಯೋಗ್ಯವಾಗಿ ಆಹಾರ ಧಾನ್ಯ ಇರ್ತತೆ. ಹೀಗಾಗಿ ನಾವು ಆಹಾರ ಧಾನ್ಯವನ್ನು ಸಂರಕ್ಷಣೆಯನ್ನು ಮಾಡಬೇಕಾಗುತ್ತೆ. ಇಷ್ಟು ನಮ್ಮ ಕೃಷಿ ಪಾಠದ ಪ್ರಶ್ನೋತ್ತರಗಳು, ಚಟುವಟಿಕೆಗಳಿಗೆ ಉತ್ತರ ಅಂತ ಹೇಳ್ತಾ, thank you for watching video.